Hello friends, welcome to Bharati's Hobby. ಸ್ನೇಹಿತರೆ, ಎಲ್ರಿಗೂ Navaratri ಹಬ್ಬದ ಮೊದಲ ದಿನದ ಶುಭಾಶಯಗಳು. ಸ್ನೇಹಿತರೆ, ಮಾತಾ ಶೈಲಪುತ್ರಿಗೆ ಇವತ್ತು ಬಿಳಿಯ ಬಣ್ಣದ ನೈವೇದ್ಯ ತುಂಬ ಇಷ್ಟವಂತೆ. ಆದ್ದರಿಂದ ಸ್ನೇಹಿತರೆ, ಒಂದು ಅರ್ಧ ಗಂಟೆಯಲ್ಲೇ ಈ ಕೋಕೋನಟ್ ಬರ್ಫಿಯನ್ನು ತಯಾರಿಸಿ ಮಾತಾ ಶೈಲಪುತ್ರಿಯನ್ನು ಸಂತೋಷಪಡಿಸಿ. ಸ್ನೇಹಿತರೆ, ಈ ಬರ್ಫಿ ಕಂಪ್ಲೀಟ್ ಬಿಳಿಯ ಬಣ್ಣ ಬರಬೇಕಂದ್ರೆ ನೀವು ಈ ರೀತಿ ಕಾಯಿಯನ್ನು ತುರಿದುಕೊಳ್ಬೇಕು. ಅಂದರೆ ಕಾಯಿ ತುರಿಯುವಾಗ ಗರಟೆಯ ಭಾಗ ಬರದ ಹಾಗೆ ನೋಡ್ಕೊಳ್ಬೇಕು. ಆದ್ದರಿಂದ ಬರ್ಫಿ ಬಿಳಿ ಬಣ್ಣ ಬರಲಿಕ್ಕೆ ಸಾಧ್ಯ. ಅದನ್ನು ಸ್ವಲ್ಪ ಈಗ ರುಬ್ಬಲಿಕ್ಕೆ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇಲ್ಲಿ ನಿಮಗೆ ಮಿಕ್ಸಿ ನೀರು ಹಾಕದೆ ರನ್ ಆದರೆ ಹಾಗೆ ರುಬ್ಕೊಳ್ಳಿ, ಇಲ್ಲಾಂದರೆ ರನ್ ಆಗದೆ ಇದ್ದರೆ ಒಂದು ಸ್ವಲ್ಪ ಕಾಲು ಲೋಟದಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕದೇ ಇದ್ದರೆ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ನನಗೆ ಮಿಕ್ಸಿ ರನ್ ಆಗಲಿಲ್ಲ, ಸ್ವಲ್ಪ ನೀರನ್ನು ನಾನು ಹಾಕ್ಕೊಂಡಿದ್ದೇನೆ. ಅದಕ್ಕೆ ನೋಡಿ ಈ ಥರ ಸ್ವಲ್ಪ ಮುದ್ದೆ ಮುದ್ದೆ ಆಗಿದೆ. ಸ್ವಲ್ಪ ನೀರು ಹಾಕೋದ್ರಿಂದ ಏನೂ ವ್ಯತ್ಯಾಸ ಆಗೋದಿಲ್ಲ. ಕಡಾಯಿಯಲ್ಲಿ ಬರ್ಫಿ ಗಟ್ಟಿ ಆಗಲಿಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ, ಈಗ 1 ಕಪ್ನಷ್ಟು ಸಕ್ಕರೆಯನ್ನು ತೆಗೆದುಕೊಂಡಿದ್ದೇನೆ. ಅಂದರೆ 2 ಕಪ್ ಕಾಯಿಗೆ 1 ಕಪ್ಪು ಸಕ್ಕರೆ. ಈಗ ಸ್ಟವ್ ಆನ್ ಮಾಡಿ ಕಡಾಯಿ ಇಟ್ಟು ಅದಕ್ಕೆ ನೋಡಿ 1 ಕಪ್ಪು ಸಕ್ಕರೆ ಹಾಕ್ತಾ ಇದ್ದೇನೆ. ಹಾಗೆ ಅರ್ಧ ಕಪ್ಪು ನೀರನ್ನು ಹಾಕ್ತಾ ಇದ್ದೇನೆ. ಫ್ರೆಂಡ್ಸ್, ಈಗ ಸಕ್ಕರೆ ಕರಗುವ ತನಕ ಸೌಟ್ನಿಂದ ನೀವು ಇಲ್ಲಿ ತಿರುಗಿಸ್ತಾ ಇರಬೇಕು. ನೋಡಿ ಫ್ರೆಂಡ್ಸ್, ಹಬ್ಬಕ್ಕೆ ತೆಂಗಿನಕಾಯಿ ಒಡೆದವಾಗ ಹೆಚ್ಚಿದ್ದವಾಗೆಲ್ಲ ನಾವು ಈ ಬರ್ಫಿಯನ್ನು ಮಾಡಿಬಿಡ್ಬೋದು. ಈಗ ನೋಡಿ, ಸಕ್ಕರೆ ಆಲ್ಮೋಸ್ಟ್ ಕರಗಿದೆ. ಈಗ ನಾವು ಇದನ್ನು ಕೈ ಆಡಿಸ್ತಾ ಇರಬೇಕಂತನೂ ಇಲ್ಲ, ಸ್ವಲ್ಪ ಟೈಮ್ ಹಾಗೆ ಬಿಡ್ಬೋದು. ಲೋ ಫ್ಲೇಮ್ನಲ್ಲಿ ಇಟ್ಟಿದ್ರೆ ಒಳ್ಳೆಯದು. ನೋಡಿ, ಮಿಕ್ಸರ್ ಜಾರ್ನಿಂದ ಈ ಕಾಯಿ ತುರಿ ಪೇಸ್ಟ್ ಮಾಡಿದ್ದನ್ನು ತೆಗೆದಿಟ್ಕೊಳ್ಬೋದು. ಇಲ್ಲಿ ನೀವು ನುಣ್ಣಗಿದನ್ನು ಪೇಸ್ಟ್ ಮಾಡಬಾರ್ದು, ತರಿತರಿಯಾಗಿ ಇರಬೇಕು. ಕಡಾಯಿ ಹಾಗೆ ಲೋ ಫ್ಲೇಮ್ನಲ್ಲಿರಲಿ. ಈಗ ನೀವು ಏಲಕ್ಕಿಯನ್ನು ಕೂಡ ಪೌಡ್ರ್ ಮಾಡ್ಕೊಳ್ಳಿ. ಆನಂತರ ನೋಡಿ, ಈ ಕಡಾಯಿ ಕಡೆಗೆ ಬನ್ನಿ. ಈಗ ನೋಡಿ, ಬಾಯ್ಲ್ ಆಗ್ತಾಯಿದೆ. ಇಲ್ಲಿ ನಾವು ಸಕ್ಕರೆ ಪಾಕ ಬರಿಸುವುದಿಲ್ಲ, ಜಸ್ಟ್ ಹೀಗೆ ಸಕ್ಕರೆ ಕರಗಿ ಬಾಯ್ಲ್ ಆಗ್ತಾ ಇರುವಾಗ ಕಾಯಿಯನ್ನು ಪೇಸ್ಟ್ ಮಾಡಿಟ್ಟದ್ದನ್ನು ಇದಕ್ಕೆ ಹಾಕಿ. ಈಗ ನೋಡಿ ಫ್ರೆಂಡ್ಸ್, ಸ್ಟವನ್ನು ಲೋ ಫ್ಲೇಮ್ಗೆ ಹೈ ಫ್ಲೇಮ್ಗೆ ಇಟ್ಕೊಂಡು ಬೇಗ ಬೇಗ ಮಾಡಬಹುದು. ಸ್ಟವನ್ನು ಪೂರ್ತಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಹಾಗೆ ನೀವು ತಿರುಗಿಸ್ದೇನೂ ಕೂಡ ಹಾಗೇನೂ ಕೂಡ ಇಡ್ಬೋದು. ಸ್ಟವನ್ನು ಹಾಗೆ ಲೋ ಫ್ಲೇಮ್ನಲ್ಲಿಟ್ಟು ನೀವು ಇನ್ನೊಂದು ಕೆಲಸ ಮಾಡಿಟ್ಕೊಳ್ಳಿ. ಅಂದರೆ ಒಂದು ಪ್ಲೇಟಿಗೆ ತುಪ್ಪವನ್ನು ಅಪ್ಲೈ ಮಾಡಿ ರೆಡಿ ಇಟ್ಕೊಳ್ಳಿ. ಅದರ ಜೊತೆಯಲ್ಲಿ ಫ್ಲ್ಯಾಟಾಗಿರುವ ಒಂದು ಚಮಚ ಅಥವಾ ನೋಡಿ ಈ ಥರ ದೋಸೆ ತೆಗೆಯುವ ಸೌಟನ್ನು ಕೂಡ ರೆಡಿ ಇಟ್ಕೊಳ್ಬೋದು. ಓಕೆ, ಈಗ ನೋಡಿ ಕಡಾಯಿಯನ್ನು ತಿರುಗಿಸ್ಲಿಕ್ಕೆ ಬನ್ನಿ.
ಹಾಗೆ 2 ಸ್ಪೂನು ತುಪ್ಪವನ್ನು ಇದಕ್ಕೆ ಈಗ ಹಾಕಿ. ಹೀಗೆ ಕೈ ಆಡಿಸ್ತಿರುವಾಗ ನೀವು ಸ್ಟವ್ನ ಫ್ಲೇಮನ್ನು ಹೈಗೆ ಮಾಡಿ ಹಾಗೆ ಲೋಗೆ ಮಾಡ್ತಾ ಬೇಗ ಕೆಲಸವನ್ನು ಮುಗಿಸ್ಕೊಳ್ಬೋದು. ಹಾಗೆ ಮಾಡ್ತಾ ಹೋದಂತೆ ನೋಡಿ, ಒಂದು ಅರ್ಧ ನಿಮಿಷ ಆದಮೇಲೆ ಮುದ್ದೆ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಅಂದರೆ ಪಾತ್ರೆ ತಳವನ್ನಿದು ಬಿಟ್ಕೊಳ್ಳಿಕ್ಕೆ ಪ್ರಾರಂಭ ಆಗ್ತದೆ.
ಈ ಥರ ಸ್ವೀಟನ್ನೆಲ್ಲ ಮಾಡಲಿಕ್ಕೆ ಸ್ನೇಹಿತರೆ, ನೀವು ದಪ್ಪ ತಳದ ಕಡಾಯಿಯನ್ನೇ ಚೂಸ್ ಮಾಡಿಕೊಳ್ಳಿ.
ಹಾಗೆ ಇದೇ ಸಂದರ್ಭದಲ್ಲಿ ಏಲಕ್ಕಿ ಪೌಡ್ರನ್ನು ಕೂಡ ಸೇರಿಸ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಪೂರ್ತಿಯಾಗಿ ಇದು ಮುದ್ದೆ ಆಗಬೇಕು. ಈಗ ನೋಡಿ, ಆಲ್ಮೋಸ್ಟ್ ಈಗ ತಳ ಬಿಡ್ತಾ ಇದೆ. ಸೊ ಈ ಹಂತದಲ್ಲಿ ನಾನೀಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಹಾಗೆ ತುಪ್ಪ ಅಪ್ಲೈ ಮಾಡಿಟ್ಟ ಪ್ಲೇಟಿಗೆ ಅದನ್ನೀಗ ಹಾಕ್ತಿದ್ದೇನೆ. ಸ್ನೇಹಿತರೆ, ತುಂಬ ಈಸಿಯ ಕೆಲಸ ಇದು. ಹಾಗೆ ಹೆಚ್ಚಿನ ಖರ್ಚನ್ನು ಕೂಡ ತೆಗೆದುಕೊಳ್ಳೋದಿಲ್ಲ. ಅಂದರೆ ಡ್ರೈ ಫ್ರೂಟ್ಸನ್ನು ಇಲ್ಲಿ ಸೇರಿಸುವ ಅಗತ್ಯನೇ ಇಲ್ಲ. ಇದನ್ನು ಹಾಗೆ ತಿನ್ನಲಿಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಡ್ರೈ ಫ್ರೂಟ್ಸನ್ನು ಇಲ್ಲಿ ಕೇವಲ ಅಲಂಕಾರಕ್ಕಾಗಿ ನೀವು ಹಾಕ್ಬೋದು. ಈ ಕೊಬ್ಬರಿ ಇದು ತುಪ್ಪದಲ್ಲಿ ಹೇಗೆ ಬೆಂದು ತುಂಬ ಟೇಸ್ಟಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಬೇಕಾದ ಆಕಾರಕ್ಕೆ ನೀವು ಇದನ್ನು ಕಟ್ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ನಾನು ತೆಗೆದುಕೊಳ್ಳೋದು ತುಂಬ ಚಿಕ್ಕ ಕಪ್ಗಳಾಗಿದ್ದರಿಂದ ಸ್ವಲ್ಪವೇ ಆಗಿದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಬರ್ಫಿಯನ್ನು ನೀವು ತಯಾರಿಸ್ಕೊಳ್ಬೋದು.
ನೋಡಿ ಫ್ರೆಂಡ್ಸ್, ಬಿಸಿ ಆರದ ಮೇಲೆ ಕೂಡ ನೀವು ಲೈನ್ ಹಾಕ್ಬೋದು. ಸ್ನೇಹಿತರೆ, ಒಂದು ಅರ್ಧ ಗಂಟೆ ಕೆಲಸ ಅಷ್ಟೇ, ಬೇಗ ನಾವು ಈ ಸ್ವೀಟನ್ನು ಮಾಡಿ ನೈವೇದ್ಯ ಮಾಡ್ಬೋದು. ನಾನು ಇದನ್ನು ಬೆಳಗ್ಗೆನೇ ಮಾಡಿ ನೈವೇದ್ಯ ಮಾಡಿದ್ದೇನೆ. ನೀವು ಈಗಲೇ ಇದನ್ನು ಮಾಡಿ ದೇವಿ ಶೈಲಪುತ್ರಿಗೆ ನೈವೇದ್ಯ ಸಮರ್ಪಿಸಿ. ಹಾಗೆ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.